ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ ಸರ್.
ಸರ್, ನಮಗೊಂದು white colour Maruti Suzuki Swift car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ವೈಟ್ ಬೋರ್ಡು.
ಹೌದು ಸರ್, ಹಾಕ್ಕೊಟ್ಟಿದ್ದೀನಿ, ಹೇಳಿ.
ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರದ ಹನ್ನೊಂದನೇ ಮಾಡಲು ಸರ್.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ?
ಹೌದು ಸರ್.
ತಾವು ಓನರ್ ಎಷ್ಟು ಐತ್ರಿ ಗಾಡಿಗೆ?
ಸರ್, Single Owner sir ನಾನೇ.
ಫಸ್ಟ್ ಓನರ್ದಾಗ ಐತ್ರಿ ಗಾಡಿ, ತೊಗೊಂಡು ಸೆಕೆಂಡ್ ಓನರ್ ಆಗ್ತಾರೆ ರೀ?
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗು ಕಿಲೋಮೀಟ್ರೂ ಎಂಬತ್ತ್ಮೂರು ಸಾವಿರ ಓಡಿದೆ ಸರ್.
ಎಂಬತ್ತ್ಮೂರು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್.
ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರ ಪ್ರತಿಯೊಂದು ಕೂಡ?
ಇಲ್ಲ, ಒಂದು ಮೂರು ನಾಲ್ಕು ಸರ್ವಿಸ್ ಆಚೆ ಮಾಡ್ಸಿದ್ದೀನಿ ಸರ್.
ಆಚೆ ಕೂಡ ಆಗೈತೆ ರೀ?
ಹ್ಞೂ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
Sir, eighty eighty five percent ಇದೆ ಸರ್ ಐದು ಟೈರೂ.
ಎಂಬತ್ತೈದು ಫೈವ್ ಪರ್ಸೆಂಟ್ ತನಕ ಟೈರ್ ಇಟ್ಟಿರಿ.
ಹಾಂ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಐತ್ರಿ ಸರ್?
ಸರ್, ಬಾಡಿ ಲೈನ್ ಅಂತೂ hundred percent original, accident free vehicle.
ಹಾಂ.
ಇಂಜಿನ್ ಅಂತೂ ಸೀಲ್ಡು, ಅನ್ಯೂಸ್ ಆಗಿದೆ. K C K series engine ಅಂತ ಬರುತ್ತೆ, ಇಪ್ಪತ್ತು ಇಪ್ಪತ್ತೊಂದು ಮೈಲೇಜ್ ಬರುತ್ತೆ ಸರ್ ಪೆಟ್ರೋಲೇ.
ಓಕೆ, ಪೆಟ್ರೋಲ್ ವೇರಿಯಂಟು ಇಪ್ಪತ್ತೊಂದರ ತನಕ ಮೈಲೇಜ್ ಬರ್ತೈತೆ ರೀ?
ಹ್ಞೂ.
ಇಂಜಿನ್ ಏನಾದ್ರು ಕೆಲ್ಸಕ್ಕೆ ಬಂದೇ ಇಲ್ಲ, ಆದರೆ ಶಿವಲ್ ಇಂಜಿನ್ ಇರೋದು.
ಇಲ್ಲ, ಹೌದು ಸರ್, ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಟಚಪ್ ಪಾಲಿಶ್ ಮಾಡಿದ್ದೀನಿ.
ಹ್ಞೂ.
ಬಟ್ ಒರ್ಜಿನಲ್ ಗಾಡಿ.
ಓಕೆ, ಸಣ್ಣ ಪುಟ್ಟ ಟಚ್ ಪಾಲಿಸ್ ಮಾಡಿದ್ದೀರಿ?
ಹಾಂ.
ಓಕೆ, ಮೇಜರಾಗಿ ಏನು ಆಕ್ಸಿಡೆಂಟ್ ಆಗಿಲ್ಲ?
ಬೇರೆ ಥರ ಹೇಳ್ತಲ್ಲ ಅದಕ್ಕೆ. ಇಲ್ಲ ಇಲ್ಲ, ಆಕ್ಸಿಡೆಂಟ್ ಏನೂ ಆಗಿಲ್ಲ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಒಂದು ಮುಂದಿನ ವರ್ಷ ಇಪ್ಪತ್ತಾರು ಡಿಸೆಂಬರ್ ಗಂಟ ಐತೆ.
ಓಕೆ.
ಇನ್ಶೂರೆನ್ಸು ಐದು ತಿಂಗ್ಳು ಐತೆ ಸರ್.
ಎಫ್ ಸಿ ಬಂದುಬಿಟ್ಟು ಇನ್ನೂ ಒಂದು ವರ್ಷ ಸಿಗುತ್ತೆ ರೀ ಗಾಡಿ ತೊಗೊಂಡಾಗ. ಇನ್ಶೂರೆನ್ಸ್ ನಾಲ್ಕರಿಂದ ಐದು ತಿಂಗಳ ತನಕ ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇಟ್ಟಿದ್ದೀರಾ?
ಹೌದು.
ಓಕೆ, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸು ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಾವು ಅಡಿಷ್ನಲ್ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಆಫ್ಟರ್ ಮಾರ್ಕೆಟಿಂಗ್ ಮಾಡಿಸಿದ್ದೀರಾ ಎರಡು?
ಆಫ್ಟರ್ ಮಾರ್ಕೆಟ್ ಏನಿಲ್ಲ, ಸ್ಟಾಕಲ್ಲಿ ಬರುತ್ತಲ್ಲ ಕಂಪ್ನಿಯಿಂದ ಅದೇ ಐತೆ. ಎ ಸಿ ಐತೆ, ಪವರ್ ಸ್ಟೇರಿಂಗ್ ಐತೆ.
ಹ್ಞೂ.
ಫೋರ್ ಡೋರ್ ಪವರ್ ವಿಂಡೋ ಐತೆ.
ಓಕೆ.
ಸೆಂಟರ್ ಲಾಕ್ ಐತೆ.
ಹಾಂ ಹಾಂ.
ಇದೆಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು.
ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಐತೆ.
ಹ್ಞೂ, ವರ್ಕಲ್ಲೇ ಇರುವಂಥದ್ದು ಎಲ್ಲ ಕೂಡ.
ಹ್ಞೂ, ಹೌದು ಸರ್, ವರ್ಕಲ್ಲಿ ಐತೆ.
ಓಕೆ, ಯಾವ್ದು ಐತ್ರಿ ಸರ್ ಸ್ವಿಫ್ಟಲ್ಲಿ ಇದು ವಿ ಎಕ್ಸ್ I ವೇರಿಯಂಟ ಯಾವುದು ಎಲ್ ಎಕ್ಸ್ I ವೇರಿಯಂಟಾ?
ಹ್ಞೂ ಸರ್, ವಿ ಎಕ್ಸ್ ವೇರಿಯಂಟೇ. ಮೊನ್ನೀಗ ನಮ್ಮ ಎಲ್ ಎಕ್ಸ್ ಇದು ಹಾಕ್ಬಿಟ್ಟವ್ರೆ.
ಹೌದ್ರಾ?
ಹ್ಞೂ.
ಓಕೆ ಸರ್, ಈಗ ಎಲ್ಲ ಏನು ಇಂಟೀರಿಯರ್ ಎಲ್ಲ ಒಳಗೆ ಫೀಚರ್ಸ್ ಎಲ್ಲ ಹೇಳಿದಾರಲ್ಲ, ಇವಾಗ ಕಂಪ್ನಿ ಫಿಟೆಡೇ ಬಂದಿರೋದು?
ಹ್ಞೂ ತುಂಬ ಚೆನ್ನಾಗೈತೆ. ಹ್ಞೂ, ಕಂಪ್ನಿಯಿಂದನೇ ಬಂದಿರೋದು ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ತಾವು ಪ್ರೈಸ್ ವೆಹಿಕಲ್ಗೆ?
ಸರ್, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀವಿ.
ಹಾಂ.
ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಗಾಡಿ ಕೊಡ್ತೀವಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ. ತಾವು ಫಸ್ಟ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್, ಹೌದು.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೇಟ್ ಹೇಳತ್ತೆ. ನಮ್ಮ ಕಡೆಯಿಂದ ಬಂದರೆ ಐದರಿಂದ ಹತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ಮೂರು ಲಕ್ಷದ ಹದಿನೈದು ಸಾವಿರ ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹಾಂ. ಹಾಂ ಸರ್.
ಓಕೆ, ಇದನ್ನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲೂ ಕೂಡ ಕಡಿಮೆ ಆಗುವಂಥದ್ದು?
ಸರ್, ಅದು ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಆಚೆ ಈಚೆ ಮಾಡಿಕೊಡ್ತೀರಾ?
ಹ್ಞೂ.
ಗಾಡಿ ಇರುವಂಥ ಲೊಕೇಶನ್ನು?
Mysuru Sathagalli bus depot sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು ಸರ್, ಹೌದು, ಇದೆ.
ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir.